ಕ್ರಿಟಿಕ್ ಅವಾರ್ಡ್ ಅಕಾಡೆಮಿ ಅದರ ಮೂಲಕ ಪುಸ್ತಕ ಪ್ರಶಸ್ತಿ ಇತ್ಯಾದಿ ಇತ್ಯಾದಿ ಇವತ್ತು ಕಾರ್ಯಕ್ರಮ ಇದೆ ಇದರಲ್ಲಿ ಅನೇಕರು ಪ್ರಾಯೋಜಕರಿದ್ದಾರೆ ಬಂಧುಗಳಿದ್ದೀರಿ ಉದ್ಯಮದ ಗೆಳೆಯರಿದ್ದೀರಿ ಕಲಾವಿದರಿದ್ದಾರೆ ನಮ್ಮ ಗೀತೆ ರಚನೆಕಾರನಿದ್ದಾರೆ ಕವಿರಾಜವರು ಸಂಭಾಷಣೆಕಾರರು ಪತ್ರಕರ್ತರು ಸೊ ಪ್ರಾತಿನಿಧ್ಯಕ್ಕೆ ಹೋಗಿ ಚಿತ್ರರಂಗ ಎಲ್ಲ ಇಲ್ಲಿದೆ ಆಮೇಲೆ ಈ ಥರ ಸಭೆಗಳೇ ಚೆಂದ ಇಲ್ಲಿಯೂ ಒನ್ ಟು ಒನ್ ಒಬ್ಬರು ಒಬ್ಬರು ಕೇಳಿಸುತ್ತೆ ಹಾಗಾಗಿ ನನಗೆ ಇಷ್ಟವಾದ ಸಭೆ ಇದು ಈ ಪುಸ್ತಕ ನಾನು ಓದಿಲ್ಲ ಆದರೆ ಇದು ನೋಡಿದರೆ ಇದು ಒಂದು ಡಾಕ್ಯುಮೆಂಟೇಶನ್ ಅಂತ ಅನಿಸುತ್ತೆ ಸಾಕ್ಷಿ ಎಲ್ಲ ಅನೇಕ ವಿಚಾರಗಳನ್ನು ಇಲ್ಲಿ ಸಾಕ್ಷೀಕರಿಸಲಾಗಿದೆ ಅಂತ ಅಂದ್ಕೊಂಡಿದ್ದೇನೆ ಅಲ್ಲಿ ಕಾಲಮಾನ ಕೂಡ ಅವರು ದಾಖಲಿಸಿದ್ದಾರೆ ಈಗ ಎನಿ ಕೈಂಡ್ ಆಫ್ ಡಾಕ್ಯುಮೆಂಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಸಿಗ್ನಿಫಿಕೆಂಟ್ ಅದು ತುಂಬ ಮುಖ್ಯ ಕಾರಣ ಏನಂದರೆ ನಾವು ಈಗ ಹೋಗ್ತಿರೋ ವೇಗ ಪ್ರತಿ ಶುಕ್ರವಾರ ಬರ್ತಿರೋ ಸಿನಿಮಾಗಳು ಅಬ್ಬರ ಇದ್ರ ಮಧ್ಯೆ ನಮಗೆ ನೆನ್ನೆ ಏನಾಯಿತು ಅಂತ ಗೊತ್ತಾಗಲ್ಲ ಮಾಡ್ತೇ ಹೋಗುತ್ತೆ ಅಷ್ಟು ಮಟ್ಟಿಗೆ ಒಂದು ಮರೆಗುಳಿತನ ಅಥವಾ ಜಾಣ ಮರೆಗುಳಿತನ ನಮ್ಮನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದೆ ಹಾಗಾಗಿ ನಮ್ಮ ಹಿಂದಿನ ಬೇರುಗಳು ನಡೆದಾರಿ ಏನೇನು ಕೆಲಸ ಮಾಡಿದರು ಯಾರು ಮಹತ್ವದ್ದು ಅನ್ನೋದು ನಮಗೆ ಖಾದಿಸ್ಬೇಕು ಪುಸ್ತಕದಲ್ಲಿ ಬಹಳ ಒಳ್ಳೆಯದು ಯಾಕಂದ್ರೆ ಪುಸ್ತಕ ರೂಪದಲ್ಲಿ ಇದ್ರೆ ನೀವು ಇವತ್ತು ಓದ್ತೀರಾ ಮುಚ್ಚಿಡ್ತೀರಾ ಇನ್ನೊಬ್ಬರು ಓದ್ತಾರೆ ಮಧ್ಯ ಮನೇಲಿ ಯಾರು ಹೋಗ್ತಾರೆ ಲೈಬ್ರರಿಲಿ ಇರುತ್ತೆ ಸೊ ಹಾಗಾಗಿ ಡಾಕ್ಯುಮೆಂಟೇಶನ್ ಬಹಳ ಬಹಳ ಮುಖ್ಯ ಅದಕ್ಕೆ ಒಂದು ಸಂಶೋಧನೆ ಬೇಕಾಗುತ್ತೆ ಅದು ಯಾವ ಥರದ್ದಾಗಲಿ ಕನ್ನಡದಲ್ಲಿ ಯಾವ ಕ್ಯಾಮ್ರಾಗಳು ಬಳಸಿದ್ವಿ ಚಿತ್ರಗೀತೆಗಳು ಹೇಗಿತ್ತು ಕಾದಂಬರಿ ಆಧಾರಿತ ಎಷ್ಟಿತ್ತು ಚಿತ್ರಮಂದಿರಗಳು ಹೇಗಿತ್ತು ತಂತ್ರಜ್ಞರು ಕಲಾವಿದರು ಎಷ್ಟೊಂದು ವಿಷಯಗಳ ಬಗ್ಗೆ ಡಾಕ್ಯುಮೆಂಟ್ ಮಾಡಬಹುದು ಕಲ್ಕತ್ತಾದಲ್ಲಿ ಆ ತರದ ಒಂದು ಮ್ಯೂಸಿಯಂ ಥರದ ವ್ಯವಸ್ಥೆ ಇದೆ ನಮ್ಮಲ್ಲಿ ಇನ್ನೂ ನಾವು ಬಳಸ್ತಿದ್ದ ಕ್ಯಾಮರಾಗಳೇ ಗೊತ್ತಿಲ್ಲ ಈಗ ಮತ್ತೆ ರೀಲ್ಗಳನ್ನು ನೋಡದೇ ಇರುವಂಥ ಯುವಕರಿದ್ದಾರೆ ಈಗಲೂ ಈಗಿನ ಫಿಲ್ಮ್ ಸ್ಟೂಡೆಂಟ್ ಮೊನ್ನೆ ಒಂದು ಸ್ಕೂಲಲ್ಲಿ ನಾನು ಕ್ಲಾಸಲ್ಲಿ ಫಿಲ್ಮ್ ರೋಲ್ಗಳನ್ನು ತೋರಿಸಿದಾಗ ಅವರು ಆಶ್ಚರ್ಯ ಹೀಗಿರ್ತಿತ್ತು ಆ ಫಿಲ್ಮ್ ಪೆನ್ ಅಲ್ವಾ ಫಿಲ್ಮ್ ಅಂದರೆ ಅಂತ ಕೇಳಿದಂಥ ಮುಗ್ಧ ವಿದ್ಯಾರ್ಥಿಗಳನ್ನು ನಾವು ನೋಡ್ತಾ ಇದ್ದೀವಿ ಈ ದೃಷ್ಟಿಯಿಂದ ಚಿತ್ರರಂಗದ ಬೆಳವಣಿಗೆಗೆ ನಮ್ಮ ಗೆಳೆಯರು ಈ ಥರದೊಂದು ಪ್ರಯತ್ನ ಮಾಡ್ತಿದ್ದಾರೆ ಪ್ರಶಸ್ತಿ ಇದೆಲ್ಲ ಸಾಂಕೇತಿಕ ಪ್ರಶಸ್ತಿಯ ಉದ್ದೇಶ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಒಳ್ಳೆ ಕೆಲಸ ಮಾಡ್ದಾಗ ಮೆಚ್ಚೀವಿ ಅಂತ ಹೇಳುವಂಥ ಒಂದು ಚಿಕ್ಕ ಒಂದು ದ್ಯೋತಕ ಅಷ್ಟೇ ಅದು ಅದರಿಂದ ಈ ಕೆಲಸ ಮಾಡ್ತಿರೋ ಎಲ್ಲ ಗೆಳೆಯರಿಗೂ ಶುಭ ಹಾರೈಸಿ ಇನ್ನೂ ನಮ್ಮ ಈ ಸಾಕ್ಷೀಕರಿಸುವಂಥದ್ದು ಡಾಕ್ಯುಮೆಂಟೇಷನ್ ಮಾಡ್ತಕ್ಕಂಥದ್ದು ಚಿತ್ರರಂಗದಲ್ಲಿ ತುಂಬ ಆಗಿದೆ ಲ್ಯಾಬ್ಗಳು ಹೊಡೆದು ಹೋಗಿದೆ ಚಿತ್ರಮಂದಿರಗಳು ಮುಚ್ಚೋಗ್ತಿದ್ದಾವೆ ಹಳೆ ಪ್ರಾಜೆಕ್ಟ್ಗಳು ಹೊರಟು ಹೋಗ್ತಿದೆ ಅದನ್ನೆಲ್ಲ ಕಾದಿರಿಸಿ ಒಂದು ಸ್ಟೆನ್ ಬ್ಯಾಕ್ ಎಡಿಟಿಂಗ್ ಯೂನಿಟ್ ಇರ್ಬೋದು ರೀಲ್ಗಳಿರ್ಬೋದು ಪ್ರೊಸೆಸಿಂಗ್ ಯೂನಿಟ್ಸ್ ಇರ್ಬೋದು ಇಟ್ಟರೆ ನೆಕ್ಸ್ಟ್ ಜನ್ರೇಷನ್ಗೆ ಸಿನಿಮಾ ಬೆಳೆದು ಬಂದ ರೀತಿ ಬೇಕು ಅದರಿಂದ ನಾವು ಮುಂದೆ ಹೋಗಬೇಕಾದ್ರೆ ಭೂತತ ನೆನಪು ಇಟ್ಟುಕೊಂಡ್ರೆ ವರ್ತಮಾನದಲ್ಲಿ ಒಳ್ಳೆಯ ಭವಿಷ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಸೊ ಕುಲುಮೆಯಿಂದ ನೀವು ಚಿಲುಮೆಗಳಾಗಿರೋದು አይ አሪፍ ነው እንደ አንድ አንድ አይደል እንደ አንድ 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 አንድ